ಆಟೋಗೆ ಡಿಕ್ಕಿ ಹೊಡೆದು ಕಾರು ಎಸ್ಕೇಪ್ ಪ್ರಕರಣ. ಪರಾರಿಯಾಗಿದ್ದ ಕಾರು ಚಾಲಕ ಪೊಲೀಸರ ವಶಕ್ಕೆ. ಕಾರು ಚಾಲಕನ ವಶಕ್ಕೆ ಪಡೆದಿರುವಂಥದ್ದು ಮಡಿಕೇರಿ ಪೊಲೀಸರು. ಕೊಡಗು ಗಡಿ ಭಾಗವಾದಂಥ ಸಂಪಾಜೆಯಲ್ಲಿ ಭೀಕರ ಅಪಘಾತ ಸಂಭವಿಸಿತು. ನಿನ್ನೆ ಮಧ್ಯಾಹ್ನ ಸಂಪಾಜೆಯಲ್ಲಿ ನಡೆದಿದ್ದಂಥ ಅಪಘಾತ ಇದು. ಆಟೋ ರಿಕ್ಷಾಕ್ಕೆ ಹಿಂದಿನಿಂದ ಡಿಕ್ಕಿ ಹೊಡೆದಿದ್ದ ಕಾರು, ಸ್ಥಳದಲ್ಲೇ ಮೃತಪಟ್ಟಿದ್ದ ಆಟೋ ಚಾಲಕ ಸುಂದರ ಚೆಕಾನ. ಅಪಘಾತದ ಬಳಿಕ ಕಾರು ನಿಲ್ಲಿಸದೆ ಪರಾರಿಯಾಗಿದ್ದ ಚಾಲಕ. ಪರಾರಿಯಾಗಿದ್ದ ಕಾರನ್ನ ಪತ್ತೆ ಹಚ್ಚಿರುವುದು ಮಡಿಕೇರಿ ಪೊಲೀಸರು. ಮಡಿಕೇರಿಯ ಕಾಟಕೇರಿಯಲ್ಲಿ ಕಾರು ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಕಾರಿನಲ್ಲಿ ಇದ್ದವರು ಮೈಸೂರು ಮೂಲದವರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಆಟೋಗೆ ಹಿಂದಿನಿಂದ ಡಿಕ್ಕಿ ಹೊಡೆದಿದ್ದು, ಇಲ್ಲಿ ಓವರ್ಟೇಕ್ ಮಾಡೋದಕ್ಕೆ ಹೋಗಿದ್ದು ಅಂತ ಕಾಣಿಸುತ್ತೆ. ಬಟ್ ನೋಡಿ, ಆಟೋದವರ ಜೀವನೇ ಹೋಗ್ಬಿಟ್ಟಿದೆ. ಸೊ ಹೀಗಿರ್ಬೇಕಾದ್ರೆ ಆ ಚಾಲಕ ಒಂದು ಮಾನವೀಯತೆ ಅನ್ನೋದು ಇಲ್ದಂಗೆನೆ ಕಾರ್ ನಿಲ್ಲಿಸ್ದೇನೆ ಹೋಗ್ಬಿಟ್ಟಿದ್ದ. ಅದಾದ ನಂತರ ಕಂಪ್ಲೇಂಟ್ ಆಗಿತ್ತು. ಇದೀಗ ಮೈಸೂರು ಮೂಲದವರು ಅನ್ನೋದು ಗೊತ್ತಾಗ್ತಾ ಇದೆ. ಕಾರು ಮತ್ತು ಚಾಲಕನನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿನ್ನೆ ನಡೆದಂಥ ಘಟನೆ ಇದು, ನಿನ್ನೆ ಮಧ್ಯಾಹ್ನ ನಡೆದಂಥ ಘಟನೆ. ಪಾಪ ಆಟೋದವರು ತಮ್ಮ ಪಾಡಿಗೆ ತಾವು ಸೈಡಲ್ಲಿ ಹೋಗ್ತಾ ಇದ್ದಾರೆ, ಅವ್ರದ್ದೇನು ತಪ್ಪಿಲ್ಲ. ಹಿಂದೆಯಿಂದ ಬಂದು ಓವರ್ ಸ್ಪೀಡಾಗಿ ಕಾರನ್ನ ಆಟೋಗೆ ಡಿಕ್ಕಿ ಹೊಡೆದು ಆಮೇಲೆ ನಿಲ್ಲಿಸೂ ಇಲ್ಲ. ಸೌಜನ್ಯಕ್ಕೆ ಏನಾಯಿತು, ನನ್ನಿಂದ ಹೀಗಾಯಿತು, ಅಯ್ಯೋ ಆಟೋ ಪಲ್ಟಿ ಆಯಿತು, ಇಲ್ಲ, ಅದು ಆಪೋಸಿಟಲ್ಲಿ ಬರ್ತಾ ಇದ್ದಿದ್ದು ಬೇರೆ ಲಾರಿ. ಆ ಚಾಲಕ ಅಲ್ಲೇ ಸಾವನ್ನಪ್ಪಿದ್ದ. ಸದ್ಯ ಆತನನ್ನು ಈಗ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಯಾರು ಆ ಕಾರ್ ನಿಲ್ಲಿಸದೆ ಹೋಗಿದ್ದೋ ಆತನನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈ ಪ್ರಕರಣದ ಡೀಟೇಲ್ಸ್ ಮತ್ತು ಆ ಕಾರಿನ ಮಾಲೀಕ ಯಾರು, ಏನು ಎತ್ತ?
ಮಿತಿ, ಇದು ಮುಖ್ಯವಾಗಿ ಕೊಡಗು ಜಿಲ್ಲೆ ಗಡಿ ಭಾಗ ಏನಿದೆ ಒಂದು ಸಂಪಾಜೆ ಬಳಿ ನಡೆದಿದ್ದಂತಹ ಒಂದು ಘಟನೆ. ಮುಖ್ಯವಾಗಿ ಏನು ರಸ್ತೆಯಲ್ಲಿ ಬರ್ತಾ ಇದ್ದಂತಹ ಆಟೋ ರಿಕ್ಷಾಗೆ ಹಿಂಬದಿಯಿಂದ ಬಂದಂತಹ ಕಾರು ಡಿಕ್ಕಿಯನ್ನ ಹೊಡೆಯುತ್ತೆ. ಡಿಕ್ಕಿ ಹೊಡೆದಂತಹ ಪರಿಣಾಮಕ್ಕೆ ಚಾಲಕ ಸ್ಥಳದಲ್ಲೇ ಮೃತಪಡ್ತಾನೆ. ಜೊತೆಗೆ ಆಟೋದಲ್ಲಿದ್ದಂತಹ ಪ್ರಯಾಣಿಕ ಏನಿರ್ತಾರೆ ಈತ ಗಂಭೀರವಾಗಿ ಗಾಯಗೊಳ್ತಾನೆ. ಆತನನ್ನ ತಕ್ಷಣ ಮಡಿಕೇರಿ ಆಸ್ಪತ್ರೆಗೆ ದಾಖಲಿಸುವಂತಹ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಏನ ಆಟೋ ರಿಕ್ಷಾಗೆ ಡಿಕ್ಕಿ ಹೊಡೆದಂತಹ ಕಾರು ಆತ ಚಾಲಕ ಏನಿರ್ತಾನೆ ಸೌಜನ್ಯಕ್ಕಾದ್ರೂ ಕೂಡ ಅಲ್ಲಿ ಅಪಘಾತ ಆದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಏನಾಗಿದೆ, ಆಟೋಗೆ ಏನಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೂ ಕೂಡ ಗಮನಿಸದೆ ಏಕಾಏಕಿ ಡಿಕ್ಕಿಯನ್ನ ಹೊಡೆದು ಆತ ಅಲ್ಲಿಂದ ಎಸ್ಕೇಪ್ ಆಗ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದ. ತಕ್ಷಣ ಅಲ್ಲಿ ವಾಹನ ಸವಾರರೇನಿದ್ರು ಬಾಕಿ ವಾಹನಗಳು ಬಂದಂತಹ ಸಂದರ್ಭದಲ್ಲಿ ಸ್ಥಳದಲ್ಲಿ ಮೃತಪಟ್ಟಿದ್ದಂತಹ ಒಂದು ಮಾಹಿತಿಯನ್ನ ಪೊಲೀಸರಿಗೆ ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡೋದ್ರ ಜೊತೆಗೆ ತಕ್ಷಣವಾಗಿ ಗಂಭೀರವಾಗಿ ಗಾಯಗೊಂಡಿದ್ದಂತಹ ಪ್ರಯಾಣಿಕರನ್ನ ಆಸ್ಪತ್ರೆಗೆ ದಾಖಲಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ರು. ಇನ್ನು ಸ್ಥಳಕ್ಕಾಗಮಿಸಿದಂತಹ ಪೊಲೀಸರು ಅಲ್ಲಿ ಸುತ್ತಮುತ್ತ ಇದ್ದಂತಹ ಒಂದು ಸಿಸಿ ಕ್ಯಾಮೆರಾದ ದೃಶ್ಯಗಳನ್ನು ಆಧರಿಸಿ ಆ ಒಂದು ಕಾರನ್ನ ಪತ್ತೆ ಹಚ್ಚುವಂತಹ ಒಂದು ಕೆಲಸವನ್ನು ಈಗ ಮಾಡ್ಲಾಗಿರ್ತಕ್ಕಂಥದ್ದು. ಸಂಪಾಜೆ ಪೆಟ್ರೋಲ್ ಪಂಪ್ ಬಳಿ ಇರತಕ್ಕಂತಹ ತಿರುವಿನಲ್ಲಿ ಈ ಒಂದು ಘಟನೆ ನಡೆದಿರುತ್ತೆ. ವೇಗವಾಗಿ ಬಂದಂತಹ ಕಾರು ಹಿಂಬದಿಯಿಂದ ಆಟೋ ರಿಕ್ಷಾಗೆ ಡಿಕ್ಕಿಯನ್ನು ಹೊಡೆದು ಅಲ್ಲಿಂದ ಎಸ್ಕೇಪ್ ಆಗ್ತಕ್ಕಂಥ ಕೆಲಸವನ್ನ ಮಾಡಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಪೊಲೀಸರು ಏನು ಕಾರನ್ನ ಪತ್ತೆ ಹಚ್ಚಲಿಕ್ಕೆ ಮುಂದಾದ್ರು. ಅವರಿಗೆ ಪರಾರಿಯಾಗಿದ್ದಂತಹ ಕಾರು ಸಿಕ್ಕಿರ್ತಕ್ಕಂಥದ್ದು. ಮಡಿಕೇರಿ ಸಮೀಪದ ಕಾಟಕೇರಿಯಲ್ಲಿ ಈ ಒಂದು ಕಾರನ್ನು ವಶಕ್ಕೆ ತೆಗೆದುಕೊಳ್ಳುವಂತಹ ಒಂದು ಕೆಲಸವನ್ನು ಮಾಡಲಾಗಿದೆ. ಜೊತೆಗೆ ಕಾರು ಜೊತೆಗೆ ಕಾರಿನ ಮಾಲೀಕರೇನಿದ್ದಾರೆ ಅವರು ಮೈಸೂರು ಮೂಲದವರು ಅಂತ ತಿಳಿದು ಬಂದಿರತಕ್ಕಂಥದ್ದು. ಸದ್ಯಕ್ಕೆ ಅವರ ಹಿನ್ನೆಲೆ ಜೊತೆಗೆ ಅವರ ಮಾಹಿತಿಯನ್ನ ಕಲೆ ಹಾಕ್ತಕ್ಕಂಥ ಒಂದು ಕೆಲಸದಲ್ಲಿ ಈಗ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು. ಮಟಕೆರೆ ಅಂತ ಅಂತಕ್ಕಂಥದ್ದು ಏನಿದೆ, ಆ ಒಂದು ಕಾಟಕೆರೆ ಅಂತಕ್ಕಂಥದ್ದು ಏನಿದೆ, ಆ ಒಂದು ಸ್ಥಳದಲ್ಲಿ ಈ ಒಂದು ಆಟೋಗೆ ಡಿಕ್ಕಿ ಹೊಡೆದು ಚಾಲಕನ ಸಾವಿಗೆ ಏನು ಕಾರಣವಾಗಿತ್ತು. ಆ ಒಂದು ಕಾರು ಜೊತೆಗೆ ಕಾರಿನ ಚಾಲಕನನ್ನ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು. ನೀತಿ.
ಓಕೆ, thank you Puneeth ತಮ್ಮ ಡೀಟೇಲ್ಸ್ಗೆ.